ನಮಸ್ಕಾರ. ನಾವು ಹುಟ್ಟಿದಾಗ ನಮ್ಗೆ ನೋವಾಗ್ಯದು, ಖುಷಿಯಾಗ್ಯದು ಅನ್ನೋ ಅನುಭವದ ನೆನಪು ನಮ್ಗಿದ್ವೇ ಇಲ್ಲ. ಬೇರೆಯವರನ್ನು ನೋಡಿ ನಮ್ಮ ತಾಯಿ ಕಷ್ಟಪಟ್ಟಳ ಅಂತೇಳಿ ನಾವು ಅರ್ಥೈಸ್ಕೋತೀವಿ. ಆದರೆ ನಾವು ಹುಟ್ಟಿದಾಗ ನಮ್ಮ ತಾಯಿ ಕಷ್ಟಪಟ್ಟಳೋ ಇಲ್ಲೋ ಗೊತ್ತಿಲ್ಲ, ನಾವು ಕಷ್ಟಪಟ್ಟಿವೋ ಇಲ್ಲೋ ಗೊತ್ತಿಲ್ಲ, ನಮಗೆಂತ ಅತ್ತಿವೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ನೆನಪೇ ನಮಗಿಲ್ಲ. ಆದರೆ ಬದುಕಿನಲ್ಲಿ ಆಗತಕ್ಕಂಥ ನೋವು ನಲಿವುಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಇಲ್ಲಿ ನಮ್ ತೊಂದರೆನೂ ಆಗೋತನ ನಮ್ಮ ನೆನಪಿನಾಗ ಉಳಿತದ, ಖುಷಿ ಆಗಿದ್ದು ಕೂಡ ನಮ್ಮ ನೆನಪಿನಲ್ಲಿ ಉಳಿತದ. ಈ ಜೀವನ ಯಾತ್ರೆಯಲ್ಲಿ ನಾವು ಎಲ್ಲವನ್ನ ಅನುಭವಿಸ್ತೀವಿ, ನೆನಪಿನಲ್ಲಿ ಇಟ್ಕೊಂತೀವಿ. ಕೆಲವೊಂದು ನೆನಪುಗಳು ಉಳಿತಾವ, ಕೆಲವೊಂದು ಮರ್ತೋಗ್ತೀವಿ. ಎಲ್ಲಾ ನೋವುಗಳ ನೆನಪು ಇರೋದಿಲ್ಲ, ಎಲ್ಲಾ ಖುಷಿಗಳ ನೆನಪು ಇರೋದಿಲ್ಲ. ಆದ್ರೆ ಬದುಕು ಖುಷಿ ಖುಷಿಯಾಗಿರ್ಬೇಕಂತ ಬಯಸ್ತೀವಿ. ಬದುಕು ಖುಷಿ ಖುಷಿಯಾಗಿರ್ಬೇಕಂತ ನಾವು ಬಯಸೋದು ಸಹಜ. ಅದ್ರ ಜೊತೆಗೆ ಎಲ್ಲರೂ ಬಯಸೋದು ಕೂಡ ನಮ್ಮ ಸಾವು ಕೂಡ ಸಂತೋಷಕರವಾಗಿರ್ಬೇಕು, ಸಾವು ಕೂಡ ಸರಳ ಆಗಿರ್ಬೇಕು, ಬಿದ್ದು ಒದ್ದಾಡಬಾರ್ದಪ್ಪ ಅಂತೇಳಿ ನಾವು ಬಯಸ್ತೀವಿ. ಅದನ್ನು ಕೂಡ ನಮ್ಮೆಲ್ಲರ ಒಂದು ಮೂಲಭೂತ ಬಯಕೆ ಅಂತ ಅನ್ಬೋದು. ಯಾಕಂದ್ರೆ ಬೇರೆ ಬೇರೆಯವರ ಜೀವನದ ಅಂತ್ಯವನ್ನು ನಾವು ನಮ್ಮ ಕಣ್ಣಾರ ಕಂಡಿರ್ತೀವಿ. ಆ ಅಂತ್ಯವನ್ನ ಕಂಡಂತ ಸಮಯದಲ್ಲಿ ನಮ್ಗೊಂದು ಬೀಜ ಬಿದ್ದಿರ್ತದ ಮನಸ್ಸಿನಾಗ, ನನ್ನ ಸಾವು ಕೂಡ ಸರಳ ಆಗ್ಬಿಡು, ಬಹಳ ತೊಂದರೆ ಆಗ್ಬಾರ್ದು, ಹಿಂಗ ಮುಕ್ಕೊಂಡೇ ಹೋಗ್ಬಿಡು ಅನ್ನುವ ಬಯಕೆ ಬಹಳಷ್ಟು ಮಂದಿಗಿರ್ತದೆ. ಹಿಂಗ್ ಸಾವಿನ ಬಗ್ಗೆ ಯಾರಾದ್ರೂ ವಿಚಾರ ಮಾಡಿದಾರಂದ್ರೆ ಅವರು ಮೊದಲು ವಿಚಾರ ಮಾಡೋದಿಷ್ಟೇ, ನನ್ನ ಸಾವು ಸುಂದರವಾಗಿರು, ಹಂಗ ಒಂದ್ ಕ್ಷಣದಾಗ ಆಗಿ ಬಿಡು. ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಬಿದ್ದು ಮಾಡಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ನಾವು ತೊಂದರೆ ಅನುಭವಿಸಿ ಸಾವು ಬೇಡ ಅಂತ ಹೇಳ್ತೀವಿ. ಆದ್ರೆ ಯಾರ ಕೈದಾಗ? ನಮ್ಮ ಕೈದಾಗನೂ ಇಲ್ಲ, ಅದು ಭಗವಂತನ ಕೈಯಲ್ಲಿರ್ತಕ್ಕಂಥದ್ದು. ನಮ್ಮ ಹುಟ್ಟು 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 ಮತ್ತು ಸಾವು ಇವೆರಡೂ ನಮ್ಮ ಕೈದಾಗ ಇಲ್ಲ. ನಾವು ಹೇಳಿದ ಟೈಮಿಗೆ, ಮುಹೂರ್ತದ ಟೈಮಿಗೆ ನಾವು ಹುಟ್ಟು ಬರಕ್ಕೂ ಸಾಧ್ಯ ಇಲ್ಲ. ಅದು ಆತನ ನಿರ್ಧಾರ, ನಮ್ಮ ನಿರ್ಧಾರ ಏನೂ ಇಲ್ಲ. ಆ ಸಮಯ ಚಲೋ ಅದೋ ಕೆಟ್ಟದೋ ಗೊತ್ತಿಲ್ಲ, ಹುಟ್ಟು ಬಂದ್ಬಿಡ್ತೀವಿ.
ಆಮೇಲೆ ಸಾವಿಗೆ ಕೂಡ ಯಾವ ಸಮಯ ಚಲೋ ನೋಡಿ ಸಾಯಂಬಂತಂದ್ರೂ ನಮ್ಮ ಕೈದಾಗಿಲ್ಲ. ಯಾವಾಗ ಹೋಗ್ಬೇಕು ಹೋಗ್ಬಿಡ್ತೀವಿ, ಅದು ಸಮಯ ಕೆಟ್ಟಿರ್ಲಿ ಒಳ್ಳೆದಕ್ಕೆ. ಆದ್ರೆ ಹುಟ್ಟು ಸಾವಿನ ಮತ್ತೆ ಪ್ರತಿಯೊಂದು ಕೆಲಸಕ್ಕೂ ಒಳ್ಳೆಯ ಸಮಯಕ್ಕಾಗಿ ಕಾಯ್ತೀವಿ. ಅದೇ ಒಂದು ವಿಚಿತ್ರ ಸಂಗತಿ. ಹುಟ್ಟಿದಾಗಲೂ ಒಳ್ಳೆ ಕೆಟ್ಟ ಸಮಯ ನೋಡ್ಲಿಲ್ಲ, ಸತ್ತಾಗಲೂ ಒಳ್ಳೆ ಕೆಟ್ಟ ಸಮಯ ನಾವು ನೋಡ್ಲಿಲ್ಲ. ನಾವು ಬೇರೆಯವ್ರು ನೋಡ್ತಾರ. ನಾವು ಹುಟ್ಟಿದಾಗಲೂ ಬೇರೆಯವರು ನಮ್ಮ ಸಮಯ ಒಳ್ಳೇದೋ ಕೆಟ್ಟದೋ ಅಂತ ಜಾತಕ ಬರೆಸ್ತಾರೆ, ಕುಂಡ್ಲಿ ತೆಗಿಸ್ತಾರೆ, ಕುಂಡ್ಲಿ ಬರೆಸ್ತಾರೆ. ನಾವು ಸತ್ತಾಗಲೂ ಪಂಚಾಂಗ ಕೇಳಿ ಏನಾರೇ ಆದನ ಅಂತ ಕೇಳ್ತಾರೆ. ಅದು ಬೇರೆಯವ್ರ ಕೆಲಸ, ನಮ್ಮ ಕೆಲಸ. ನಾವು ನಮ್ಮ ಹುಟ್ಟಿದಾಗಲೂ ಒಳ್ಳೇದನ್ನು ನೋಡ್ಲಿಲ್ಲ, ಒಳ್ಳೆ ಸಮಯ ಅಂತೇಳಿ ನೋಡ್ಲಿಲ್ಲ, ಸತ್ತಾಗಲೂ ಒಳ್ಳೆ ಸಮಯ ನೋಡ್ಲಿಲ್ಲ. ಆದ್ರೆ ಹುಟ್ಟು ಸಾವಿನ ಮತ್ತೆ ಎಲ್ಲದಕ್ಕೂ ಒಳ್ಳೆ ಸಮಯ ಕಾಯ್ತೀವಿ. ಅದು ವಿಚಿತ್ರ. ಆದರೆ ಇಲ್ಲಿ ಎಲ್ಲ ಸಮಯವೂ ಒಳ್ಳೇದೇ ಆಗ್ತದೆ ನಮಗೆ. ಯಾವಾಗ ನಾವು ಪರಿಶ್ರಮ ಪಟ್ಟು ಕೆಲಸ ಮಾಡ್ತಿದ್ದಾಗ, ಭಗವಂತನ ಮೇಲೆ ಒಂದು ವಿಶ್ವಾಸ ಇಟ್ಟು ಮುನ್ನಡೀತಾ ಇದ್ದಾಗ ಎಲ್ಲ ಸಮಯನೂ ಒಳ್ಳೇದೇ. ನಮ್ಮ ಭಾವನೆಗಳ ಶುದ್ಧಿಯಿಂದ ನಾವು ಏನ್ ಕೆಲಸ ಮಾಡ್ಕೊಂತ ಹೋದ್ರೂ ಒಳ್ಳೇದೇ. ಭಾವ ಶುದ್ಧಿ ಇರಬೇಕು, ಅವಾಗ ಕಾರ್ಯಶುದ್ಧಿ ತಾನೇ ಬರ್ತದ. ನಮ್ಗೆ ಮಾಡೋ ಕೆಲಸದಲ್ಲಿ ಒಳ್ಳೆತನ ಯಾವಾಗ ಬರ್ತದ ಅಂದ್ರೆ ನಮ್ಮ ಒಳಗ್ ಒಳ್ಳೇದಿತ್ತಂದ್ರೆ ನಾವು ಮಾಡೋ ಎಲ್ಲ ಕೆಲಸದಲ್ಲಿ ಒಳ್ಳೆತನ ಇರ್ತದ. ಬೇರೆಯವ್ರು ಕೆಟ್ಟದಂತೂ ಬಯಸೋದಿಲ್ಲ. ಹಂಗಂದ್ರೆ ಕೆಟ್ಟ ಕೆಲಸ ಮಾಡಕ್ ಹೆಂಗ್ ಸಾಧ್ಯ ಆಗ್ತದ? ಸಾಧ್ಯನೇ ಅದು. ಏನೋ ಗೊತ್ತಿಲ್ಲಾರ್ದ ಆಗಿರ್ತಾವ ಅಷ್ಟೇ, ಅದು ತಪ್ಪಲ್ಲ. ಗೊತ್ತಾದಾಗ ಅವು ತಿದ್ಕೊಂಡು ಮತ್ತೆ ಹೋಗಿ ಹೊಂಟಿರ್ತೀವಿ. ಹಿಂಗ ಉತ್ತಮ ಸಮಯವನ್ನು ಕಾಯೋದನ್ನು ಆಗ್ತಾ ಇಲ್ಲ. ಆದರೆ ಉತ್ತಮ ಸಾವಿಗಾಗಿ ನಾವು ಸಿದ್ಧತೆಗಳನ್ನ ಮಾಡ್ಕೋಬಹುದು. ಹುಟ್ಟಿದಾಗನೂ ಬಂದ್ಬಿಟ್ಟು ಅವಾಗ ನೋವಾಗ್ಯದ ನನ್ವಾಗ್ಯದ ನಮ್ಗೆ ಗೊತ್ತಿಲ್ಲ. ಜೀವನ ಪೂರ್ತಿ ಖುಷಿ ಖುಷಿಯಾಗಿರ್ಬೇಕಂತ ಬಯಸ್ತೀವಿ, ಸಾವು ಕೂಡ ಸುಖವಾಗಿ ಸಾಯ್ಬೇಕಂತ ಬಯಸ್ತೀವಿ. ಆದರೆ ನಾವು ನಮ್ಮ ಜೀವನವನ್ನ ಸೊಗಸಾಗಿ ನಿರ್ಮಿಸಿಕೊಂಡಿದ್ದರೆ ನಮ್ಮ ಸಾವು ಕೂಡ ಸೊಗಸಾಗಿರ್ತದೆ. ಯಾಕಂದ್ರೆ ಇಲ್ಲಿ ನಿರ್ಮಾಣ ಆ ರೀತಿಯಾಗಿರ್ತದೆ, ಅಂತ್ಯನೂ ಅದೇ ರೀತಿ ಆಗ್ತದೆ. ನಾವು ಇಲ್ಲಿ ಬೇಕಾಬಿಟ್ಟಿಯಾಗಿ ಬದುಕ್ಬಿಡುತ್ತೀವಿ. ಏನು ನಮಗ ವಿಚಾರಗಳು ಹೆಂಗಿರ್ತಾವ ಅಂದ್ರೆ ಬೇರೆಯವ್ರ ಕಂಡು ಅಸೂಯೆ ಪಟ್ಟಿರ್ತೀವಿ, ಬೇರೆಯವ್ರಿಗೆ ಸಾಕಷ್ಟು ಕೆಡಕನ್ನ ಬಯಸಿರ್ತೀವಿ, ಸಾಕಷ್ಟು ಸ್ವಾರ್ಥದ ಕೆಲಸಗಳನ್ನ ಮಾಡಿರ್ತೀವಿ. ಎಲ್ಲ ಮಾಡಿ ಸುಖದ ಸಾವು ಸಿಗು ಅಂದ್ರೆ ಹೆಂಗ್ ಸಿಗಕ್ ಸಾಧ್ಯ? ಇದು ಓಟು ಮುಳ್ಳಿನ ಹಾಸಿಗೆ ಮಾಡ್ಕೊಳಕ್ ಕುಂತು ಲಾಸ್ಟಿಗೆ ನಮ್ಗ ನೆತ್ತನೆಯ ಹೂವಿನ ಹಾಸಿಗೆ ಬೇಕಂದ್ರೆ ಹೆಂಗನ? ಜೀವನ ತುಂಬ ಮುಳ್ಳು ಹರಡ್ಕೊಂಡ್ಬಿಟ್ಟಿ, ಕೊನೆಗೂ ಆ ಮುಳ್ಳಿನಲ್ಲಿ ಬಿದ್ದು ಒದ್ದಾಡಿ ಹೋಗ್ಬೇಕಾಗ್ತದ. ಅದೇ ನೀವು ಹೂವಿನ ಹಾಸಿಗೆ ಮಾಡ್ಕೊಂಡು ಹೋಗಿದ್ದೇವಂತಂದ್ರ ಕೊನೆಗಾಲಕ್ಕೆ ನಾವು ಸುಖದ ಸಾವನ್ನು ಕಾಣಲಿಕ್ಕೆ ಸಾಧ್ಯ.
ಅದಕ್ಕೆ ನಮ್ಮ ಶರಣರು ಹೇಳ್ತಾರ, ಅವರ ಒಂದು ಶಕ್ತಿಯನ್ನು ನಾವು ಬಾಣದಲ್ಲಿ ನೋಡ್ಬೇಕಂತ, ಅವರ ಮರಣದಲ್ಲಿ. ಯಾಕಂದ್ರೆ ಇಡೀ ಜೀವನದ ಕೊನೆಯ ಪರೀಕ್ಷೆ ಅದು. ನಾವು ವರ್ಷ ಪೂರ್ತಿ ಒಂದು ಕ್ಲಾಸ್ ರೂಮ್ನ್ಯಾಗ ಕುಂತು ಎಷ್ಟು ಚೆನ್ನಾಗಿ ಪಾಠ ಕೇಳ್ತೀವಿ, ಎಷ್ಟು ವರ್ಕ್ ಮಾಡ್ತೀವಿ, ಅಷ್ಟು ಫಲಿತಾಂಶ ಉತ್ತಮವಾಗಿ ಬರ್ತದೆ. ಪರೀಕ್ಷಾ ದಿನ ಅಷ್ಟು ನಾವು ನಿರಾಳಿ ಇರ್ತೀವಿ. ಅದೇ ನಾವು ಇಡೀ ವರ್ಷ ಹೆಂಗೆಂಗಾರ ಕಳೆದೆವು ಅಂತಂದ್ರೆ ಪರೀಕ್ಷೆ ದಿನ ಟೆನ್ಷನ್ ಮಾಡ್ಕೊಂಡು ಒದ್ದಾಡ್ತೀವಿ, ಫಲಿತಾಂಶ ಕೆಟ್ಟದಾಗಿರ್ತದೆ. ಹಾಗೆ ಇಡೀ ವರ್ಷ ಅನ್ನೋದು ಇಡೀ ಜೀವನ ನಾವು ಸರಿಯಾಗಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ ಅಂದ್ರೆ, ಅಭ್ಯಾಸವನ್ನ ಮಾಡಿದ್ದೆ ಅನ್ಬೇಕತ್ರ ಜೀವನದ ಅಂತ್ಯನೂ ಕೂಡ ಸೊಗಸಾಗಿರ್ತು, ನಿರ್ಮೂಲವಾಗಿರ್ತು, ಆನಂದವಾಗಿರ್ತು. ಆ ಸಿದ್ಧತೆಯನ್ನ ನಾವು ಮಾಡ್ಕೊಬೇಕು. ಅಂದ್ರೆ ಬದುಕನ್ನ ಅರ್ಥಪೂರ್ಣವಾಗಿ ಬದುಕುವುದನ್ನ ಕಲಿಬೇಕಿಲ್ಲಿ. ಅರ್ಥಪೂರ್ಣವಾಗಿ ನಮ್ಮ ಬದುಕನ್ನು ನಾವು ಸಾಗಿಸಿದ್ದೀವಿ ಅಂತಂದ್ರೆ ಅರ್ಥಪೂರ್ಣವಾದ ಸಾವು ಕೂಡ ನಮಗೆ ಸಿಗ್ತದೆ, ಅದು ಗ್ಯಾರಂಟಿ. ಧನ್ಯವಾದಗಳು.